ಅಮ್ಮಯ್ಯ ಅಮ್ಮಯ್ಯ, ಯಾಕಮ್ಮಯ್ಯ ನಿನ್ನನ್ನು ಬಿಟ್ಟು ಹೋದೆ? ಅಮ್ಮಯ್ಯ ಅಮ್ಮಯ್ಯ, ಯಾಕಮ್ಮ? ನೀನು ಇದ್ದಿದ್ದೆ ಚೆನ್ನಾಗಿರ್ತಿತ್ತು ಅಮ್ಮಯ್ಯ. ಅಮ್ಮ ಅಮ್ಮ, ಬಾರಮ್ಮ, ಎಲ್ಲಿದ್ದೀಯಾ ಬಾರಮ್ಮ.
ಹಿಂಗೆ ಮನಿಕೊಂಡಿರ್ಬೇಕು ಮಂಗಾಗುತ್ತಲ್ಲೇ ಅಮ್ಮನ ತಡೆ ಮೇಲೆ. ಅಮ್ಮನ ಮೇಲೆ ಹಿಂಗೆ ಮನಿಕೆಮನ ಮಂಗಾಗುತ್ತೆ, ಇಲ್ಲೇ ಇರೋಣ ಮಂಗಾಗುತ್ತೆ. ಅಮ್ಮ ನಿನ್ ಬಿಟ್ಟು ಹೋಗಕ್ಕಾಗಲ್ಲ ಕಣಮ್ಮ. ಅಮ್ಮ ಅಮ್ಮ ಯಾವಾಗ ಬರ್ತೀಯಮ್ಮ? ಅಮ್ಮ ಬಾರಮ್ಮ ನೀನು.
ಅಮ್ಮನ ಮೇಲೆ ಹಿಂಗೆ ಮಕ್ಕಂಡಿರೋಣ ಅಮ್ಮಂಗಾಗುತ್ತೆ. ಅಮ್ಮ ಬಾರಮ್ಮ ಅಮ್ಮ. ಅಕ್ಕ, ಅಮ್ಮ ಯಾವಾಗ ಬರುತ್ತೆ?
ಯಾವಾಗ ಬರುತ್ತಾ ಗೊತ್ತಿಲ್ಲ. ಅಪ್ಪ ಬತ್ತಾಳು ಸುಮ್ಕಿರ್ರಿ, ಬತ್ತಾಳು ಸುಮ್ಕಿರ್ರಿ ಅಂತೈತೆ. ಯಾವಾಗ ಬರುತ್ತೋ ಏನೋ ನಮ್ಮ ಅಮ್ಮಯ್ಯ. ಅಮ್ಮ ಯಾವಾಗ ಬರುತ್ತೆ? ಅಮ್ಮ ಯಾವಾಗ ಬರ್ತೀಯಮ್ಮ ನೀನು? ಯಾವಾಗ ಬರ್ತೀಯಮ್ಮ? ಚಿಕ್ಕಮ್ಮ ಹೋಯ್ತೈತೆ.
ಅಯ್ಯೋ, ನನ್ನ ಮಕ್ಕಳು ಅಂತೂ ಹೊಲ್ತಕ್ಕೆ ಬರೋಕ್ಕಿಲ್ಲ. ಆರಾಮಾಗಿ ಸಮಾಧಿ ಮೇಲೆ ಮನಿಕೊಂಡು ಹೆಂಗೆ ಯಾವಾಗ ಬತ್ತೀಯಮ್ಮ, ಯಾವಾಗ ಬತ್ತೀಯಮ್ಮ ಅಂತ. ಸೊ ಶಾರದಾ, ನೀನು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಕಣೆ. ಸೊ ನನ್ನ ಮಕ್ಳು ನೋಡೋಕ್ಕಾಗಲ್ಲ. ನಮ್ಮ ಶಾರದಾ ಮನ್ಸು ಮಾಡಿರೆ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಾಳೆ. ನಾನು ಹೇಳಿದ್ದೆ, ಇನ್ನು ಯಾರಿಗೂ ಬಂದು ಕಾಟ ಕೊಡೋದಾಗಲಿ ಅದೆಲ್ಲ ಮಾಡಿಕೊಡ್ದು, ನಾನು ಮದುವೆ ಆಗಿದ್ದೀನಿ ಅಂತ ಬಂದು ಅವಳಿಗೆ ಕಾಟ ಕೊಡೋದು ಅದೆಲ್ಲ ಮಾಡಿಕೊಡ್ದು ಅಂತ ನಾನು ಹೇಳಿದ್ದೆ. ಅದಕ್ಕೆ ಅವಳು ಸುಮ್ಮನಾಗಿ ಅವಳೆ. ನನ್ನ ಮಾತು ಮೀರಲ್ಲ ಅವಳು ಯಾವತ್ತೂ.
ಓನಪ್ಪ, ನೀನು ಹೇಳಿದ್ದಲ್ಲ, ಅದಕ್ಕೆ ಸುಮ್ಮನಾಗಿದ್ದೆ ನಾನು. ನನ್ನ ಮಕ್ಕಳಿಗೆ ಅವಳು ಇಷ್ಟೊಂದು ಹಿಂಸೆ ಕೊಡ್ತಾ ಇದ್ದಾಳೆ ಅಂದರೆ ನಾನು ಅವಳನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ, ನಾನು ಅವಳು ಸುಮ್ಮನೆ ಬಿಡೋದಿಲ್ಲ. ನೀನು ಅಂತಾಗೆ ಭಾಷೆ ತಾಂಡಿದ್ದೆ, ನೀನು ಯಾರಿಗೂ ಕಾಟ ಕೊಟ್ಕೊಡ್ದು, ಯಾರಿಗೂ ಕಾಣಿಸ್ಕೊಂಡ್ ಕೊಡ್ದು ಅಂತ ಹೇಳಿದ್ದೆ. ಅದಕ್ಕೆ ನಾನು ಇನ್ನೂವರೆಗೂ ನಿನ್ನ ಮಾತು ಮೀರಿ ನಾನು ಯಾರಿಗಾದ್ರೂ ಕಾಣಿಸ್ಕೊಂಡಿದ್ದೀನ? ಅವಳೆಷ್ಟೇ ನನ್ನ ಮಕ್ಳಿಗೆ ಹಿಂಸೆ ಕೊಟ್ಟರು ಸಹಿಸ್ಕೊಂಡು ನನ್ನ ಗಂಡನ ಮಾತು ಮೀರಬಾರ್ದು ಅಂತ ನಾನಿದ್ದೀನಿ ಕಣಪ್ಪ, ನಾನಿದ್ದೀನಿ. ನನ್ನ ಗಂಡನ ಮಾತು ಮೀರಬಾರ್ದು ಅಂತ ನಾನಿದ್ದೀನಿ ಕಣಪ್ಪ, ನನ್ನ ಗಂಡನ ಮಾತು ಮೀರಬಾರ್ದು ಅಂತ ಇದ್ದೀನಿ. ನನ್ನ ಮಕ್ಳು ನೋಡಿದ್ರೆ ನನಗೆ ಕಣ್ಣಲ್ಲಿ ನೀರು ಬರ್ತವೆ. ನನ್ನ ಮಕ್ಕಳನ್ನ ಎಷ್ಟೊಂದು ಅಯ್ಯನ್ಸವಳೆ, ಅದೆಲ್ಲ ನನಗೆ ಗೊತ್ತೈತೆ, ಅದೆಲ್ಲ ಗೊತ್ತೈತೆ.
ಇವಾಗ ನಾನೇ ನಿನಗೆ ಭಾಷೆ ಕೊಡ್ತೀನಿ, ಇನ್ಮೇಲೆ ಅವಳಿಗೆ ಬುದ್ಧಿ ಕಲಿಸು ನೀನು. ನೀನು ಬಂದ್ರೇ ಅವಳು ಬುದ್ಧಿ ಕಲ್ತ್ಕೊಂಬದು ಶಾರದಾ, ಇಲ್ಲಾಂದರೆ ಬುದ್ಧಿ ಕಲ್ತ್ಕೊಂಬಲ್ಲ ಅವಳು. ಬುದ್ಧಿ ಕಲ್ತ್ಕೊಂಬಲ್ಲ. ನೀನು ಬರಬೇಕು ಕಣ್ ಶಾರದಾ, ಬರಬೇಕು, ಅವಳಿಗೆ ಬುದ್ಧಿ ಕಲಿಸು. ನನ್ನ ಮಕ್ಳಿಗೆ ಈ ಥರ ಹಿಂಸೆ ಕೊಡ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ, ಹಿಂಸೆ ಕೊಡ್ತಾಳೆ ಅಂತ ಗೊತ್ತಿರಲಿಲ್ಲ ಶಾರದಾ. ನೀನು ನೋಡಿ, ನೀನಾದರೂ ಹೇಳ್ಬೇಕಾ ನನಗೆ? ನೀನು ನೋಡ್ತಿರ್ತೀಯ, ನಿನ್ನ ಮಕ್ಕಳನ್ನ ಅಬ್ಸರ್ವ್ ಮಾಡ್ತಿರ್ತೀಯ ಅಂಬೋದು ಗೊತ್ತು.
ನೀನಾನ ಬಂದು ನನಗೆ ಹೇಳ್ಬೇಕಾ? ಹೇಳಲಿಲ್ಲ ನಾನು. ನೀನು ಹೇಳಿರೂ ನಾನು ಕೇಳ್ತಿರ್ಲಿಲ್ಲ ಅವಳು, ಯಾಕಂದರೆ ಹಂಗೆ ನಾಟಕ ಆಡಾಳು.
ಅದಕ್ಕೆ ಕಣಪ್ಪ, ಇವಾಗ ನಾನು ನಿನಗೆ ಎಲ್ಲ ಹೇಳೋ ಪರಿಸ್ಥಿತಿ ಇಲ್ಲ ಅಂತ ಹೇಳಿ ನಾನು ಅದಕ್ಕೆ ಸುಮ್ಮನೆ ಇದ್ದೆ. ಒಂದಲ್ಲ ಒಂದಿನ ಯಾರಾನ ಬರ್ತಾರೆ ನನ್ನ ಮಕ್ಳನ್ನ ಕಾಪಾಡೋಕ್ಕೆ ಅಂತ. ಮಾರಾಗಿತ್ತಿ ನಮ್ಮಮ್ಮ ಎಲ್ಲಿಂದ ಬಂದ್ಲು ದೇವತೆ ಅಂತ ಅವಳು ಋತು ದೇವತೆ ದೇವತೆ ಕಣಪ್ಪ. ಇವತ್ತು ಅವಳಿಗೆ ಒಳ್ಳೇದಾಗಲಿ, ಅವಳಿಗೆ ಒಳ್ಳೇದಾಗಲಿ. ನನ್ನ ಮಕ್ಳಿಗೆ ನೋಡ್ಕೊಂತ ಇದ್ದಾಳಲ್ಲ, ಅವಳಿಗೆ ಒಳ್ಳೇದಾಗಲಿ. ಇನ್ಮೇಲೆ ನೀನು ಒಂದು ಮಾತು ಹ್ಞೂ ಅನ್ನು, ನಾನು ಅವಳಿಗೆ ಇನ್ಮೇಲೆ ಬುದ್ಧಿ ಕಲಿಸ್ಲಿಲ್ಲ ನನ್ನ ಹೆಸರು ಶಾರದಾ ಅಂತ ಕರಿಬೇಡ ನೀನು. ನೀನು ಅನ್ನೋ ಒಂದು ಮಾತು ಬಾ ಶಾರದಾ, ಅವಳಿಗೆ ಬುದ್ಧಿ ಕಲಿಸು ನೀನು, ನೀನು ನೋಡ್ಕೆ ಅಂತ ಅನ್ನು, ನಾನೆಲ್ಲ ಕಲಿಸ್ತೀನಿ ಅಲ್ಲ ಅವಳಿ ಮುಂಡಿಗೆ. ಅಮ್ಮ.
ಪಾಪ, ಏಯ್ ಗುಂಡ ಎದ್ದೇಳ, ಅಮ್ಮಣಿ ಗಗ ಎದ್ದೇಳಪ್ಪ.
ಅಪ್ಪ ಅಪ್ಪ ಅಮ್ಮ ಯಾವ ಬರುತ್ತಪ್ಪ, ಯಾವ ಬರುತ್ತಪ್ಪ, ಬರ್ತೈತೆ ಬರ್ತೈತೆ ಅಂತೆ ಬರೋದೇ ಇಲ್ಲ. ಅಮ್ಮ ಇಲ್ಲಿ ಮಕ್ಕಂಡೈತೆ ಅಂತೀಯ.
ಮಕ್ಕಳೈತೆ ಎದ್ದಾಳಲ್ಲಂತೆ. ಬತ್ತಾಳೆ ಸುಮ್ಮನಿರಪ್ಪ, ಬತ್ತಾಳೆ ಸುಮ್ಮನಿರ್ರಿ. ಅಳಬೇಡ್ರಿ ಸುಮ್ಮನಿರ್ರಿ. ಬತ್ತಾಳ ಅಮ್ಮಯ್ಯ, ನಿಮ್ಮನ್ನು ಕರ್ಕೊಂಡು ಹೋಗಕ್ಕೆ ಬಂದೆ, ಬತ್ತಾಳೆ ಸುಮ್ಕಿರ್ರಿ. ಬತ್ತಾಳೆ ನಿಮಗೆಲ್ಲ ನಾನು ನೋಡ್ಕೊಂಬಕ್ಕೆ ಬತ್ತಾಳೆ. ಹ್ಞೂ, ಅವಳು ಇಲ್ಲಿ ಮಕ್ಕಳಿಲ್ಲ, ಎಲ್ಗೋ ಹೋಗಿ ಅವಳು ಜೋರನ ಹ್ಞೂ ದೇವ್ರಿಗೆ ಹೋಗಿ ಅವಳಿ. ಹ್ಞೂ, ಬತ್ತಾಳೆ ಸುಮ್ಕಿರ್ರಿ, ಬತ್ತಾಳೆ.
ಬರಲ್ಲ ಅಮ್ಮ ಸತ್ತೋಗೈತೆ. ಅಮ್ಮ ಸತ್ತೋಗೈತೆ ಅಲ್ಲೇ ಬರಲ್ಲ ಕಣಪ್ಪ. ಬರಲ್ಲ ಅಮ್ಮ, ನೀನು ಬರೀ ಸುಳ್ಳು ಸುಳ್ಳು ಹೇಳ್ತೀಯ, ಅಮ್ಮ ಸತ್ತೋಗಿಲ್ಲ.
ಹ್ಞೂ, ಸತ್ತೋಗಿಲ್ಲ ಅಮ್ಮಯ್ಯ, ಬತ್ತೈತೆ. ಹ್ಞೂ ಅಕ್ಕಯ್ಯ, ನೀನು ಸುಳ್ಳು ಹೇಳ್ತೀಯ. ಅಮ್ಮಯ್ಯ ಬೇಕು ನನಗೆ ಅಪ್ಪ, ಅಮ್ಮಯ್ಯ ಬೇಕು, ಅಮ್ಮಯ್ಯ ಬೇಕು ಕಣಪ್ಪ, ಅಮ್ಮಯ್ಯ ಬೇಕು. ಬರುತ್ತೆ ಸುಮ್ಕಿರಪ್ಪ, ಸುಮ್ಕಿರು, ಬರುತ್ತೆ, ಅಳಬಾರ್ದು. ಹ್ಞೂ, ಸುಮ್ಕಿರಿನ ಮೇಲಿಂದನ ಬತ್ತೈತೆ ಅಮ್ಮಯ್ಯ. ಅಮ್ಮಯ್ಯೆಲ್ಲ ಬಂದು ನಿಮ್ಮ ಚಿಕ್ಕಮ್ಮಗೆ ಸರಿಯಾಗಿ ಬುದ್ಧಿ ಕಲಿಸ್ತಾಳೆ. ಹಾಂ, ಅವಳು ಎಲ್ಲೆಲ್ಲೆಲ್ಲ ಇರಬಾರ್ದು ಹಂಗೆ ಮಾಡ್ತಾಳೆ. ಸುಮ್ಕಿರು, ನೋಡ್ಮೈ ತಡಿ, ನಿಮ್ಮ ಅಮ್ಮಯ್ಯನ ಸರಿಯಾಗಿ ಇಟ್ಟಾಡಿಸ್ತಾಳೆ. ಹ್ಞೂ, ಭಾರಿ ಇದ್ದಾಳೆ ಅವಳು ನಿಮ್ಮ ಚಿಕ್ಕಮ್ಮ. ಅವಳಿಗೆ ನಿಮ್ಮ ಅಮ್ಮಯ್ಯ ಸರಿಯಾಗಿ ಬುದ್ಧಿ ಕಲಿಸ್ತಾಳೆ, ಸುಮ್ಮನಿರು, ಅಳಬಾರ್ದು. ಹಾಂ, ದಿನ ಬಂದು ಅಮ್ಮಯ್ಯನ ಸಮಾಧಿ ಮೇಲೆ ಮನೆ ಕೆಮ್ತೀರ. ಹ್ಞೂ, ಅಮ್ಮಯ್ಯನ ಸಮಾಧಿ ಮೇಲೆ ಮನೆ ಕೆಮ್ತೀರ ಅಲ್ಲಿ. ಹಾಂ, ಮಾತಾಡ್ತಾಳೆ ನಿಮ್ಮ ಅಮ್ಮಯ್ಯ. ಹ್ಞೂ, ಪಾಪ ಅಂತೈತೆ ಅಮ್ಮಯ್ಯ. ಹ್ಞೂ, ಮಾತಾಡುತ್ತೆ ಅಪ್ಪ, ನನ್ನ ಮಾತಾಡಿಸುತ್ತೆ. ಸುಮ್ಮನಿರು, ಅವಳು ಬಾರ್ದು. ಹ್ಞೂ, ಮಾತಾಡಿಸ್ತಾಳೆ ನಿಮ್ಮ ಅಮ್ಮಯ್ಯ, ಸುಮ್ಮನೆ ಸೆನಕ್ಕಿರಿ. ಹ್ಞೂ.
ನನ್ನ ಮಕ್ಳನ್ನ ಚೆನ್ನಾಗಿ ನೋಡ್ಕೊಳಪ್ಪ. ನನ್ನ ಮಕ್ಳದೇ ಇರೋದು, ನನ್ನ ಮಕ್ಳಿಗಾಗಿ ನಾನು ಇದ್ದೀನಿ, ಇಲ್ಲ ಅಂದ್ರೆ ನಾನು ನಿನ್ನೊತ್ತಿಗೆ ಎಲ್ಲ ಹೋಗ್ತಿದ್ನ. ನನ್ನ ಮಕ್ಳಿಗಾಗಿ ಇದ್ದೀನಿ ಕಣಪ್ಪ ನಾನು, ನನ್ನ ಮಕ್ಳಿಗಾಗಿ ಇದ್ದೀನಿ ನಾನು.
ನೋಡ್ಕೊಂತೀನಿ ಬಿಡಮ್ಮ, ನೋಡ್ಕೊಂತೀನಿ. ಹುಡುಗರು ಹೆದ್ರ್ಕೊಂಡೋಗು ತಿರ್ಗಾ ಆಮೇಲೆ ಹುಡುಗರ್ನೇನು ಮಾತಾಡಿಸ್ಬೇಡ, ಸುಮ್ಕಿರು. ಹ್ಞೂ, ಮನಸ್ನಾಗ ಹಿಂಗೆ ಮಾತಾಡ್ತೀನಿ ನಾನು. ಏನು ಮಾಡೋಣಮ್ಮ, ಏನು ಮಾಡೋಣ, ನಿನ್ನ ಕಳ್ಕೊಂಡು ನಾನು ಬೋಲ್ ಅನುಭವಿಸ್ತಾ ಇದ್ದೀನಿ, ಯಾಕೆ ಕೈ ಬಿಟ್ಟು ಹೋದೆ?
ಏನು ಮಾಡೋಣ, ದೇವ್ರು ನನಗೆ ಅಲ್ಲಿಗೆ ಬರ್ದಿದ್ದ ಅನಿಸುತ್ತೆ, ಹೋಗ್ಬೇಕಾಯ್ತು. ಯಾರು ಏನು ಮಾಡೋಕ್ಕಾಗಲ್ಲ, ಏನು ಮಾಡ್ತೀಯ ನೀನು? ನನ್ನ ಉಳಿಸ್ಕೊಂಬಕ್ಕೆ ಎಷ್ಟು ಕಷ್ಟ ಬಿದ್ದೆ, ಏನು ಮಾಡೋಕ್ಕಾಗುತ್ತೆ? ಹಣೆ ಬಾರ ಅದೆಲ್ಲಿ ಬರ್ದಿತ್ತು ಅಲ್ಲಿಗೆ ಅಷ್ಟೇನೆ, ಯಾರು ಏನು ಮಾಡೋಕ್ಕಾಗಲ್ಲ ಕಣಪ್ಪ.
ನನ್ನ ಮಕ್ಳನ್ನ ಚೆನ್ನಾಗಿ ನೋಡ್ಕೊಳಪ್ಪ.
ನೋಡ್ಕೊಂತೀನಿ ಶಾರದಾ, ನೀನೇನು ಯೋಚನೆ ಮಾಡಬೇಡ.
ಅಪ್ಪ ಅಪ್ಪ, ಅಮ್ಮ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ಲೇನಪ್ಪ? ಹಾಂ, ಇವಾಗ ನೋಡು, ದಿವ್ಯಾರಮ್ಮ ಹೆಂಗೆ ನೋಡ್ಕೊಂಬತ್ತ ಹಂಗೆ ನೋಡ್ಕೊಂಬರಲ್ಲೇ. ನಮಗೆ ಅವಾಗ ಚಿಕ್ಕಮ್ಮ ಇರ್ತಿರ್ಲಿಲ್ಲ ಅಲ್ಲೇನಪ್ಪ? ಚಿಕ್ಕಮ್ಮ ಬರ್ತಿರ್ಲಿಲ್ಲ ಅಲ್ಲೇ.
ನಿಮ್ಮ ಅಮ್ಮ ಇದ್ದಿದ್ರೆ ನಾನು ಯಾಕೆ ಈ ಲೌಡಿಂಗ್ ಕರ್ಕೊಂಬತ್ತಿದ್ದೆ? ಇವಳನ್ನ ಯಾಕೆ ಮದುವೆ ಆಗ್ತಿದ್ದೆ? ಹಾಂ ತೆಗಿ. ನಿಮ್ಮಮ್ಮ ಇದ್ದಿದ್ರೆ ಇವತ್ತು ನಾನು ಭಾಳ ಬಂಗಾರ ಆಗೋದಿಡತ್ತಿ, ನಾವು ಏನಾಗ್ತಿದ್ವ? ಹಂಗೆ ಬದುಕು ಮಾಡಾಳು, ಹೆಂಗಿದ್ನು ಮಾಡಾಳು ಹಂಗೇನೆ ನಿಮ್ಮ ಅಮ್ಮಯ್ಯ. ನಾವು ಹಂಗೆ ಚೆನ್ನಾಗಿರೋದು ನೋಡೇ ದೇವ್ರಮ್ಮನಿಗೆ ಕಣ್ಣು ಕೆಸ್ರು ಬಂತ ಏನೋ, ಸಹಿಸ್ಕೊಂಬಕ್ಕಾಗ್ದಲೆ ಕರ್ಕೊಬಿಟ್ಟ ಕಣಮ್ಮ, ಕರ್ಕೊಬಿಟ್ಟ ಮನೆಯಾಳ ದೇವರು. ನಾವು ಹಂಗೆ ಹೆಂಗಿದ್ವಿ ನಾನು ನಿಮ್ಮಮ್ಮಯ್ಯ. ಅಯ್ಯೋ, ನಾವು ಹೆಂಗಿದ್ದಾರಂದರೆ ಹಂಗಿದ್ದರು. ನಾವು ಚೆನ್ನಾಗಿರೋದು ನೋಡೇನೆ ಅವ್ನಿಗೆ ಸಹಿಸ್ಕೊಂಬಕ್ಕಾಗಿಲ್ಲ ಪರಮಾತ್ಮನಿಗೆ. ಏನು ಮಾಡೋಣ, ನಾವು ಹೆಂಗಿದ್ದವ್ರು ನಾವು. ನಿಮ್ಮಮ್ಮ ಇದ್ದಿದ್ರೆ ಇವತ್ತು ನಾನು ಭಾಳ ಥೋ ಹೇಳ್ಬಾರ್ದು ಹಂಗಿರ್ತಿದ್ವಿ. ಏನು ಮಾಡ್ತೀಯ, ಇವತ್ತು ಅವಳು ಇಲ್ಲದಕ್ಕೋಸ್ಕರ ಇಷ್ಟೊಂದು ಪರದಾಟ, ಇಷ್ಟೊಂದು ಜನಗಳ ತಾಗ ನಾವು ಅನ್ನಿಸ್ಕೋಬೇಕು, ಇಷ್ಟೊಂದು ಅವಳ ತಾಗ ನಾವು ಇದಾಗಬೇಕು. ಜನಗಳಿಗೆ ಇವತ್ತು ನಾವು ಒಂಥರ ಆಗ್ಬಿಟ್ವಿ. ಇವತ್ತು ಶಾರದಾ ನಮ್ಮ ಇದು ಕೈ ಹಿಡ್ದಿದ್ರೆ ಇವತ್ತು ನಮ್ಮ ಕತೆನೇ ಬೇರೆ ಆಗಿತ್ತು. ಅಮ್ಮಯ್ಯ ಬೇಕು ಕಣಪ್ಪ, ಅಮ್ಮಯ್ಯ, ನಮ್ಮಮ್ಮಯ್ಯ ಬೇಕು ಕಣಪ್ಪ, ನಮ್ಮಮ್ಮಯ್ಯ ಬೇಕು ಅಪ್ಪ, ಅಮ್ಮಯ್ಯ ಬೇಕು ಅಂತಂದರೆ. ಹ್ಞೂ, ಬತ್ತಾಳೆ, ಸುಮ್ಕಿರಪ್ಪ, ಬತ್ತಾಳೆ. ಹ್ಞೂ, ಅಳ್ಬಾರ್ದು, ಸುಮ್ಕಿರ್ ಬಾ. ಹೋಗೋಣ, ಎಳ್ನೀರ ದೆಡ್ ಕಿತ್ತು ಕೊಡ್ತೀನಿ, ಎಳ್ನೀರು ಕುಡೀರಿ ಅಂತಿ ಬಾ. ಹ್ಞೂ, ಹುಲ್ಲೇನು ತಗೊಂಡೋಗ್ಬೇಡ್ರಿ, ಅವಳನ್ನೆಲ್ಲ ಕಳಿಸ್ತೀನಿ ನಾನು. ಹೋಗಿ ಹುಲ್ ತರೋಗು ಅಂತೇಳಿ ಕಳಿಸ್ತೀನಿ. ಹೊತ್ಕೊಂಬರ್ಲಿಲ್ಲ ಅಂಬಡಿ. ಹ್ಞೂ, ಹುಲ್ ತರಲಿ, ಹುಲ್ ತರಕ್ಕೆ ಬರ್ತಾಳೆ ಅವಳು, ಕಳಿಸ್ತೀನಿ ನಾನು. ತಂದಿಲ್ಲ, ಹೋಗಿ ತಾಂಬ ಹುಲ್ಲ ಅಂತೀನಿ. ಎಳ್ನೀರು ಕುಡ್ದು ಸೀದಾ ಮಂತಕ್ಕೆ ಹೋಗೋಣ ಬರ್ರಿ. ಹ್ಞೂ, ಅವಳೆಲ್ಲ ತರಲಿ ಹುಲ್ಲ, ಕೊಯ್ಕೊಂಡು ತಕೊಂಬ ಅಂತ ಹೇಳ್ತೀನಿ ನಾನು. ಬಿಡು ಬಿಡು ಬಿಡು, ಹೊಲ್ತಕ್ಕೆ ಕಳಿಸ್ಬಾರ್ದು, ಹೊಲ್ತಕ್ಕೆ ಇನ್ಯಾಕೆ ಹುಡುಗರು ನೋಡ್ಕೊಂಡಿರ್ತಾಳೆ ಅಲ್ಲಿ ಅಂತ ಹೇಳಿ ನಾನು ಏಟು ಮನೆಗಳದೆಲ್ಲ ಮಾಡ್ಕೊಂಡಿರ್ತಾಳೆ ಅಂತ ಅನುಸರಿಸಿದ್ದೀನಿ. ಸುಮ್ಕಿರು. ಹ್ಞೂ, ನಾನೆಲ್ಲ ಹೊಲ್ತಕ್ಕೆ ಕಳಿಸ್ತೀರಲ್ಲ ಅಂಬಡಿನ. ನಮ್ಮ ಹುಡುಗರು ದಿನಾ ರಮ್ಮಯ್ಯ ಸಮಾಧಿ ಮ್ಯಾಗ ಬಂದು ತಲೆ ಇಕ್ಕೊಂಡು ಮನೆ ಕೆಮ್ತವೆ, ಮಾತಾಡ್ತಾರೆ. ಹೆಂಗೆ ಹುಡುಗರು ಅಮ್ಮಯ್ಯ ಅಮ್ಮಯ್ಯ ಅಂತವೆ. ನಿಜ, ಇವತ್ತು ನಮ್ಮ ಶಾರದಾ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಪ್ಪ ಅನ್ನಿಸ್ತೈತಿ. ಅವಳು ಇದ್ದಿದ್ರೆ ನನ್ನ ಜೀವನ ಇವತ್ತು ಹೆಂಗಿರೋದು, ಇಂಥದ್ದೆಲ್ಲ ಆಗ್ತಾನೆ ಇರಲಿಲ್ಲ ಅನ್ನಿಸ್ತೈತಿ. ನಾವಿಬ್ಬರು ಎಷ್ಟು ಚೆನ್ನಾಗಿದ್ವಿ. ಹಂಗೆ ಅನುಸರಿಸ್ಕೊಂಡು ಬದುಕು ಮಾಡಾಳ. ನಾನೊಂದು ಬದುಕು ಮಾಡಲಿಲ್ಲ ಅಂದ್ರೂ ಅವಳೇ ಎಲ್ಲ ಅನುಸರಿಸ್ಕೊಂಡು ಮಾಡಾಳು. ಹೆಂಗೆ ಮಾಡಾಳು ಅಂದ್ರೆ ಹಂಗೆ ಮಾಡಾಳು ಅವಳು. ಏನು ಮಾಡ್ತೀಯ? ಹ್ಞೂ, ನಾನು ಹೇಳ್ದೀನಿ ಪಟ್ ಶಾರದಾಗೆ, ನೀನೇ ನೋಡ್ಕೆ ಅವಳನ್ನ ಅಂತ ಹೇಳಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.